ನಾ ಬದುಕ್ತೀನಿ ಜೀವ ಕೊಟ್ಟ ಹೆಂಗ್ ಮಾಡೋದು?
ಬಾರದ ಲೋಕಕ್ಕೆ ವೀರ ಯೋಧ ಪ್ರಯಾಣ.
ನಂಗೆ ಬೇಕು.
ಮಹೇಶ್ ಅಂತಿಮ ದರ್ಶನಕ್ಕೆ ಬಂದ ಜನಸಾಗರ.
ದೇಶ ಕಾಯೋ ವೀರ ಹೋಗಿ ಬಾ.
ದೇಶ ಕಾಯೋ ಸೈನಿಕನ ನೋಡಲು ಜನಸಾಗರವೇ ಹರಿದು ಬಂದಿತ್ತು. ಎಲ್ಲರ ಬಾಯಲ್ಲೂ ಬೋಲೋ ಭಾರತ್ ಮಾತಾ ಕಿ ಉದ್ಘೋಷ. ದೇಶದ ಹೆಮ್ಮೆಯ ಮಗ ಮಹೇಶ್ ಮಹಾಲಿಂಗಾಪುರದ ಮಣ್ಣಲ್ಲಿ ಮಣ್ಣಾಗಿದ್ದಾರೆ.
ಕಾಯುವ ಇಲ್ಲ ಮರಿಗಳೇ, ತ್ಯಾಗ ಬಲಿದಾನ ಮುಕುಟ ಮಣಿಗಳೇ, ಯಾವ ಹಳ್ಳಿಯೋ ಯಾರು ಬಳ್ಳಿಯೋ ನಾಡ ಬೆಳಗುವ ವನಗಂಗಳೆ.
ಕಾಶ್ಮೀರದಲ್ಲಿ ಕಂದಕಕ್ಕೆ ಉರುಳಿದ ಸೇನಾ ವಾಹನ ಅಪಘಾತದಲ್ಲಿ ಮೃತಪಟ್ಟ ಐವರು ಯೋಧರ ಪೈಕಿ ಮಹಾಲಿಂಗಾಪುರದ MaheshMarigonda ಕೂಡ ಓರ್ವರು. ಮೃತಪಟ್ಟ 2 ದಿನಗಳ ಬಳಿಕ ಪಾರ್ಥಿವ ಶರೀರ ಹುಟ್ಟೂರಿಗೆ ಬಂತು. ಹೆಮ್ಮೆಯ ವೀರನ ದರ್ಶನ ಪಡೆಯಲು ಜನಸಾಗರವೇ ನೆರೆದಿತ್ತು. ಮಹಾಲಿಂಗಾಪುರದಲ್ಲಿ MaheshMarigonda ಅವರದ್ದೇ ಹೆಸರು ಮಾರ್ದನಿಸಿತು. ಲಕ್ಷ್ಮಿ ಎಂಬ ಯುವತಿ ಜೊತೆ ಮದುವೆಯಾಗಿ 3 ವರ್ಷವಷ್ಟೇ ಆಗಿತ್ತು. ಅಷ್ಟರಲ್ಲೇ ಮಹೇಶ್ ಹೊರಟು ಬಿಟ್ರು. ಕುಟುಂಬದವರ ಆಕ್ರಂದನ ನೋಡ್ತಾ ಇದ್ರೆ ಎಂಥವರಿಗೂ ಕಣ್ಣಂಚಲ್ಲಿ ನೀರು ಬರ್ತಿತ್ತು. ಮೃತಪಟ್ಟವನು ನಮ್ಮ ಮನೆಯ ಮಗನೇನೋ ಅನಿಸ್ತಾ ಇತ್ತು.
ನಂಗೆ ಬೇಕು. ರಾಜೀವ್ ಆಗ್ಬಿಡ್ತೀನಿ ನಾನು ಅವ್ರ ಸಂಗಟ ಮನ್
ಏನಿದು ದೇವನೇ ವಿಧಿಯಾಟವೇ.
ಬೆಳಗಾವಿಯಿಂದ ಆಂಬ್ಯುಲೆನ್ಸ್ ಮೂಲಕ ಮಹಾಲಿಂಗಾಪುರಕ್ಕೆ ಪಾರ್ಥಿವ ಶರೀರ ಬರ್ತಿದ್ದಂತೆ ಜನರ ಉದ್ಗಾರ ಮತ್ತಷ್ಟು ಹೆಚ್ಚಾಯಿತು. ಸರ್ಕಾರಿ ಶಾಲಾ ಆವರಣದಲ್ಲಿ ಯೋಧನ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಅಣ್ಣನನ್ನು ನೆನೆದು ತಮ್ಮನ ಕೂಗು ಮನ ಕಲುಕುವಂತಿತ್ತು.
ನೀರ್ ನೀರ್ ನೀರ್.
ಜಿಲ್ಲಾಧಿಕಾರಿ, ಎಸ್ಪಿ, ಶಾಸಕರು, ಸಂಸದರು ಸೇರಿದಂತೆ ಅನೇಕರು ಯೋಧನಿಗೆ ಅಂತಿಮ ನಮನ ಸಲ್ಲಿಸಿದ್ರು. ನೂರಾರು ವಿದ್ಯಾರ್ಥಿಗಳು ಪಾರ್ಥಿವ ಶರೀರದ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು.
ಶಾಲಾ ಆವರಣದಿಂದ ಹೊರಟ ಮೆರವಣಿಗೆ ಕೆಂಗೇರಿ ಮಡ್ಡಿ ತನಕ ಸಾಗಿತು. ದಾರಿಯುದ್ದಕ್ಕೂ ಸೇನಾ ಅಧಿಕಾರಿಗಳು, ಶಾಲಾ ವಿದ್ಯಾರ್ಥಿಗಳು ಶಿಸ್ತಿನ ಮೂಲಕ ಸೈನಿಕನಿಗೆ ಗೌರವ ಸಲ್ಲಿಸಿದ್ರು. ಕೆಂಗೇರಿ ಮಡ್ಡಿ ಸರ್ಕಾರಿ ಜಾಗದಲ್ಲಿ ಎಲ್ಲಾ ವಿಧಿವಿಧಾನಗಳನ್ನು ನೆರವೇರಿಸಿ ಅಂತ್ಯ ಸಂಸ್ಕಾರ ನಡೆಸಲಾಯಿತು. ಈ ವೇಳೆ ತಹಶೀಲ್ದಾರ್ ಮತ್ತು ವಾರ್ಡ್ ಸದಸ್ಯರು ಈ ಜಾಗವನ್ನು ಇನ್ಮುಂದೆ ಸೈನಿಕ ಉದ್ಯಾನವನವಾಗಿ ಮಾಡಲಾಗುವುದು ಅಂತ ತಿಳಿಸಿದ್ರು.
ಎಷ್ಟು ಜಾಗ ಇದೆ ಸರ್ಕಾರದ, ಅದು ಜಾಗೆಯನ್ನು ನಾವು ಸೈನಿಕ ಉದ್ಯಾನವನ ಮಾಡಲಿಕ್ಕೆ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿ ಅದನ್ನು ಸೈನಿಕರಿಗೆ ಮೀಸಲಿಸಲಿಕ್ಕೇ, ಅದನ್ನು ಮಂಜೂರು ಮಾಡಲಿಕ್ಕೆ ಕಳಿಸ್ತೀವಿ. ಸರ್ಕಾರಿ ಜಾಗ ಐತಿ, ಅಲ್ಲಿ ಸಮಾಜಕ್ಕೆ ಅನ್ನೋದು ಯಾವುದೂ ಅಲ್ಲಿ ಮಂಜೂರಾಗಿದ್ದಿಲ್ಲ. ನಮ್ಮ ಸರ್ಕಾರಿ ಜಾಗೆಯನ್ನು ನಾವು ನಮ್ಮ ಕಬ್ಜೆಗೆ ತೊಗೊಂಡಿವಿ. ಅಲ್ಲಿ ಎಷ್ಟು ಜಾಗ ಅವೈಲೇಬಲ್ ಆಗ್ತದೆ ಆ ಜಾಗವನ್ನು ನಾವು ಸೈನಿಕರಿಗೆ ಮೀಸಲಿಸಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತೀವಿ.
18 ಗುಂಟೆಯನ್ನ ಸ್ಥಳದ ಜಾಗವನ್ನ ಗುರುತಿಸಿತ್ತು. ಆ ಗುರುತಿಸಿದ ಜಾಗದಲ್ಲೇ ಎಲ್ಲರೂ ಕೂಡ ಒಂದು ನಿರ್ಣಯ ಮಾಡಿ ಅಲ್ಲೇ ಅಂತ್ಯಕ್ರಿಯೆಯನ್ನು ಇವತ್ತು ಎಲ್ಲ ಸಕಲ ಸರ್ಕಾರಿ ಮರ್ಯಾದೆಯೊಂದಿಗೆ ಇವತ್ತು ಅಂತ್ಯಕ್ರಿಯೆಯನ್ನು ಮಾಡಿ ಯಶಸ್ವಿಗೊಳಿಸಿ ಅಲ್ಲಿ ಸೈನಿಕ ಒಂದು ಯೋಧರ ಒಂದು ಸ್ಥಾನ ಅನ್ನುವಂಥದ್ದನ್ನು ಗುರುತಿಸಿ ಮುಂಬರುವ ದಿನದೊಳಗೆ ಅದನ್ನು ಪುರಸಭೆಯೊಳಗೆ ಅಧಿಕೃತ ದೃಢಪಡಿಸಿ ಅದೊಂದು ಉತ್ತಮವಾದಂಥ ಯೋಧರ ಹೆಸರಿಗೆ ನೆನಪಾಗುವಂತಹದ್ದನ್ನ ಆ ಸ್ಥಳವನ್ನು ಗುರುತಿಸುವಂತ ಕೆಲಸ ಮುಂಬರುವ ದಿನದ ವಾರ್ಡಿನ ಸದಸ್ಯನಾಗಿ ನಾ ಮಾಡುವಂತ ಪ್ರಯತ್ನ ಮಾಡ್ತೇನೆ.
ದೇಶದ ಹೆಮ್ಮೆಯ ಮಗ ಇಂದು ಮಣ್ಣಲ್ಲಿ ಮಣ್ಣಾಗಿದ್ದಾನೆ. ಕೇವಲ 25 ವರ್ಷದಲ್ಲಿ ಭಾರತಾಂಬೆಗೆ ಪ್ರಾಣ ಅರ್ಪಿಸಿದ ಮಹೇಶ್ ಮರಿಗೊಂಡ ಮತ್ತೆ ಹುಟ್ಟಿ ಬರಲಿ. ಹೋಗಿ ಬನ್ನಿ ವೀರ ಸೈನಿಕ ಮಹೇಶ್. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.